ಅರಳಿ ಮರವನ್ನು ಸುತ್ತುವ ಮುನ್ನ ನಿಮಗೆ ಇದು ತಿಳಿದಿರಲಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹಬ್ಬ ಹರಿದಿನಗಳಂದು ನಾಗರಕಲ್ಲು ಅರಳಿ ಮರ ಸುತ್ತುವ ವಾಡಿಕೆಯಲ್ಲಿದೆ. ಮಕ್ಕಳಾಗದವರು, ಕಾಯಿಲೆಯಿಂದ ಬಳಲುತ್ತಿರುವವರು ತಮ್ಮ ಕಷ್ಟಗಳು ದೋಷಗಳನ್ನು ದೂರವಾಗಿಸಲು ಬೆಳಗಿನ ಜಾವ ಎದ್ದು ಅರಳಿ ಮರಕ್ಕೆ ಸುತ್ತುತ್ತೇವೆ. ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕುವಾಗ ಈ ಕೆಳಗೆ ಕೊಟ್ಟಿರುವ ಮಂತ್ರವನ್ನು ಒಂದು ಸುತ್ತಿಗೆ ಒಂದು ಬಾರಿ, ಈ ಮಂತ್ರವನ್ನು ಮೂರು ಅಥವಾ ಒಂಬತ್ತು ಸುತ್ತಿಗೆ ಮೂರು ಅಥವಾ ಒಂಬತ್ತು ಬಾರಿ ಹೇಳಬೇಕು. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಅಗ್ರತೋ ಶಿವರೂಪಾಯ, ಅಶ್ವತ್ಥಾಯ ನಮೋ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ನೀವು ಮಾಡಿರುವ ಪಾಪಗಳೆಲ್ಲವೂ ಪರಿಹಾರವಾಗಿ ನೀವು ಮಾಡಿದ ಪೂಜೆಗೆ ಫಲ ದೊರೆಯುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಮ್ಮ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.